D C M ಸಾಹೇಬ್ರೆ, ನೀವು ಮಾಡಿದ್ದು ಸರಿನಾ? Zero traffic D D C M effect ಏನಾಯ್ತು ಗೊತ್ತಾ? ಜೆಇಇ ಪರೀಕ್ಷೆ ತಪ್ಪಿಸಿಕೊಂಡ ಹಲವು ವಿದ್ಯಾರ್ಥಿಗಳು, ಮೂವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗಿದೆ. ವಿಶಾಖಪಟ್ಟಣದಲ್ಲಿ ಜೀರೋ ಟ್ರಾಫಿಕ್ ಬಳಸಿದ್ದ D C M P K, D C M Pawan Kalyan ವಿರುದ್ಧ ವಿಪಕ್ಷಗಳ ಆಕ್ರೋಶಗಳು ವ್ಯಕ್ತವಾಗಿದೆ. ರಾಜ್ಯದ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳಿಬ್ಬರಿಗೂ ಝೀರೋ ಟ್ರಾಫಿಕ್ಗಳನ್ನು ಕೊಡಲಾಗಿರುತ್ತೆ. ಇವರು ಇಬ್ಬರು ಓಡಾಡುವ ಸ್ಥಳದಲ್ಲಿ ಸಂಪೂರ್ಣವಾಗಿ ಯಾವ ವೆಹಿಕಲ್ಗಳು ಇರಬಾರ್ದು, ಝೀರೋ ಟ್ರಾಫಿಕ್ಕು, ಸರಾಗವಾಗಿ ಹೋಗಬೇಕು, ಸರಾಗವಾಗಿ ಬರಬೇಕು, ಯಾವ ಅಡೆತಡೆಗಳು ಇರಬಾರ್ದು ಪ್ರೋಟೋಕಾಲ್ ಪ್ರಕಾರ. ಆದ್ರೆ ಈ ಝೀರೋ ಟ್ರಾಫಿಕ್ನ ಹಿನ್ನೆಲೆ ಏನು ಗೊತ್ತಾ? ಜನಹಿತ ಮತ್ತು ಜನಪರವಾಗಿಯೇ ಇರುತ್ತೆ. ಜನರ ಪರವಾಗಿ ಕೆಲಸ ಮಾಡೋದಕ್ಕೆ ಯಾವ ತಡೆಗಳಿರಬಾರ್ದು ಈ ಜನಪ್ರತಿನಿಧಿಗಳಿಗೆ ಅನ್ನೋ ಕಾರಣಕ್ಕೋಸ್ಕರ ಮಾತ್ರ ಝೀರೋ ಟ್ರಾಫಿಕ್ ಕೊಡೋದು ನಿಮ್ಗಳಿಗೆ. ಆದ್ರೆ ನಿಮ್ಮಿಂದ ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗುತ್ತೆ ಅನ್ನೋದಾದ್ರೆ ನಿಮ್ಮ ಝೀರೋ ಟ್ರಾಫಿಕ್ಕಿಗೆ ಮಣ್ಣು ಬಿತ್ತು. D C M Pawan Kalyan ವಿರುದ್ಧ ಈಗ ವಿಪಕ್ಷಗಳ ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ. ಡಿ ಸಿ ಎಂ ಸಾಹೇಬ್ರೆ, ನೀವು ಮಾಡಿದ್ದು ಸರಿನಾ? ನಿಮ್ಮ ಭಾಷಣದ ಒಂದೊಂದು ಸಾಲುಗಳಲ್ಲಿ ಭಾರಿ ಅಗ್ರೆಸಿವ್ಗಳಿರ್ತಾವೆ. Zero traffic D C M effect ಏನಾಯ್ತು ಗೊತ್ತಾ? ಜೆಇಇ ಪರೀಕ್ಷೆಯನ್ನ ತಪ್ಪಿಸಿಕೊಂಡಂತ ಹಲವು ವಿದ್ಯಾರ್ಥಿಗಳು, ಮೂವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗಿದೆ. ಸಮಯಕ್ಕೆ ಸರಿಯಾಗಿ ಪರೀಕ್ಷೆಗೆ ಹಾಜರಾಗಬೇಕು. ವಿಶಾಖಪಟ್ಟಣದಲ್ಲಿ ಝೀರೋ ಟ್ರಾಫಿಕ್ ಬಳಸಿದ್ದ D C M P K ಒಂದು ಕ್ಷಣ ನಿಮಗೆ ಆ ಒಂದು ಕ್ಷಣ ಝೀರೋ ಟ್ರಾಫಿಕ್ ಅನ್ನ ತೆರವು ಮಾಡ್ಕೊಂಡು ತೆಪ್ಪಗೊಂದು ಕಡೆ ಕೂತಿದ್ದಿದ್ದರೆ ಬಹುಶಃ ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗ್ತಿತ್ತೇನೋ. ಡಿ ಸಿ ಎಂ ಸಾಹೇಬ್ರೆ, ನೀವು ಮಾಡಿದ್ದು ಲಿಟ್ರಲಿ ಲಿಟ್ರಲಿ ತಪ್ಪು, ಲಿಟ್ರಲಿ ತಪ್ಪು. ಯಾವ ಕಾರ್ಯಕ್ರಮ, ಎಲ್ಲಿಗೆ ಹೋಗ್ತಾ ಇದ್ರಿ? ಭಾರಿ ಅನಿವಾರ್ಯತೆ ಇತ್ತ ನಿಮಗೆ ಝೀರೋ ಟ್ರಾಫಿಕ್ಕು? ಭಾರಿ ಅನಿವಾರ್ಯತೆ ಇತ್ತ? ಅಷ್ಟೊಂದು ಅನಿವಾರ್ಯತೆಯ ಕೆಲಸ ಏನಿತ್ತು? ಕಣ್ಣಲ್ಲಿ ನೀರು ಹಾಕ್ತಿದ್ದಾರೆ ವಿದ್ಯಾರ್ಥಿಗಳ ಪೋಷಕರು. ಅವರ ಕಣ್ಣೀರಿಗೆ ಉತ್ತರ ಕೊಡೋದು ಯಾರು? ನಿಮ್ಮ ನಿಮ್ಮ ಭಾಷಣದ ತೆವಲಿಗೆ ವೈಯಕ್ತಿಕ ಕಾರ್ಯಕ್ರಮಕ್ಕೂ ಕೂಡ ಝೀರೋ ಟ್ರಾಫಿಕ್ಗಳನ್ನ ಬಳಸ್ಕೋತೀರಿ, ಸರ್ಕಾರಿ ಕ್ರಾ ಕಾರ್ಯಕ್ರಮಗಳನ್ನ ಹೊರತುಪಡಿಸಿಯೂ ಕೂಡ ನಿಮ್ಮ ಕಣ್ಣು ಮುಂದೆ ನಿಮ್ಮ ನಿಮ್ಮನ್ನ ನಿಲ್ಸಕ್ ನಿಮ್ಮನ್ನ ಬಿಡೋಕ್ಕೋಸ್ಕರ ಆಂಬ್ಯುಲೆನ್ಸ್ಗಳನ್ನು ಕೂಡ ತಡೆಯಬೇಕಾದಂಥ ಪರಿಸ್ಥಿತಿ ಕೆಲವು ಕಡೆ. ಜೆಇಇ ಪರೀಕ್ಷೆಗೆ ಹೊರಟಿದ್ದಂಥ ವಿದ್ಯಾರ್ಥಿಗಳಿಗೆ ಸರಿಯಾದ ಸಮಯಕ್ಕೆ ಹಾಜರಾಗಲು ಸಾಧ್ಯವಿಲ್ಲದೆ D C M Pawan Kalyan ಅವರ ಝೀರೋ ಟ್ರಾಫಿಕ್ನ ತೆವಲಿನಿಂದಾಗಿ ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗಿದೆ.